ಹೆಣ್ಣು ಮಕ್ಕಳು ಮೊದಲು ಋತುಮತಿ ಅಂದರೆ ದೊಡ್ಡವರಾಗುವುದು ಫಸ್ಟ್ Period ಯಾವ ದಿನ ಆದರೆ ಒಳ್ಳೆಯದು ಮತ್ತು ಕೆಟ್ಟದು. ಸೋಮವಾರ ಆದರೆ ಅವರ ಜೀವನ ಮತ್ತು ಮದುವೆ ಲೈಫ್ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ತರಹ ಇರುತ್ತದೆ ಎಲ್ಲ ವಿಷಯದಲ್ಲಿ. ಆದರೂ ಇವರಿಗೆ ತೃಪ್ತಿ ಅಷ್ಟಕ್ಕೆ ಅಷ್ಟೇ. ಮಂಗಳವಾರ ಆದರೆ ಇವರಿಗೆ ಒತ್ತಡ ಜಾಸ್ತಿ, ಇವರಿಗೆ ಬೇಗನೆ ಶತ್ರುಗಳ ಆಕರ್ಷಣೆ ಆಗುತ್ತದೆ. ಮನೆಯಲ್ಲಿ ಜಗಳ ಕಿರಿಕಿರಿ ಯಾವಾಗಲೂ ಇರುತ್ತದೆ. ಮದುವೆ ಆದ ಮೇಲೆ ಅಂತೂ ಟೆನ್ಷನ್ ಇದ್ದೇ ಇರುತ್ತದೆ ಇವರಿಗೆ. ಬುಧವಾರ ಆದರೆ ಇವರು ಕಮರ್ಷಿಯಲ್ ಆಗಿಬಿಡ್ತಾರೆ, ಏನೋ ಒಂದು ಲಾಭ ಆಗ್ತಿದೆಯೇ, ಆಕರ್ಷಣೆ ಜಾಸ್ತಿ ಇರುತ್ತದೆ. ಗುರುವಾರ ಆದರೆ ಇವರಿಗೆ ಧೈರ್ಯ ಕಳೆ ಬರುತ್ತದೆ, ಶಾಶ್ವತವಾಗಿ ಬಿಡ್ತಾರೆ. ಇನ್ನು ಇವರು ಮೈಲಿಗೆ ಆದರಂತೂ ಮೌನಿ ಆಗಿಬಿಡ್ತಾರೆ, ಯಾರ ಜೊತೆಗೆ ಬೆರೆಯಲ್ಲ, ಏನೋ ಸಾಧಿಸುವ ಥರ ಬುದ್ಧಿಜೀವಿಗಳು ಆಗಿಬಿಡ್ತಾರೆ. ಶುಕ್ರವಾರ ಆದರೆ ಸೌಂದರ್ಯ ವೃದ್ಧಿ ಆಗುತ್ತದೆ, ಆಕರ್ಷಣೆ ಬರುತ್ತದೆ, ಒಂಥರ ಸುಗಂಧದ ವಾಸನೆ ಇರುತ್ತದೆ ಇವರಿಗೆ. ಇವರು ಕಪ್ಪು ಇದ್ದಾರೆ, ಬೆಳ್ಳಗೆ ಇದ್ದಾರೆ ಅನ್ನುವುದು ಮುಖ್ಯ ಆಗಿರುವುದಿಲ್ಲ, ಒಂಥರ ಆಕರ್ಷಣೆ ಇರುತ್ತದೆ. ಇವರು ಹಿಂದೆ ಹುಡುಗರು ಮಾತ್ರ ಅಲ್ಲ, ಅಂಕಲ್ಗಳು ಕಣ್ಣು ಕೂಡ ಇರುತ್ತದೆ. ಶನಿವಾರ ಆದರೆ ತುಂಬ ಕಷ್ಟಪಡ್ತಾರೆ, ಆರೋಗ್ಯ ಸಮಸ್ಯೆ, ಸಂತತಿ ಸಮಸ್ಯೆ, ಮನೆಯಲ್ಲಿ ಕಿರಿಕಿರಿ, ಗಂಡ ಮನೆಯಲ್ಲಿ ಕೂಡ ಬಿಟ್ಟು ಬಿಟ್ಟು ಕಿರಿಕಿರಿ ಇರುತ್ತದೆ. ರವಿವಾರ ಆದರೆ ಇಂಡಿಪೆಂಡೆಂಟ್ ಆಗ್ತಾರೆ, ಏನೋ ಮಾಡಲು ಹೋಗಿ ಇನ್ನೇನೇನೋ ಮಾಡ್ತಾರೆ, ಒಂಥರ ನಂಬಿಕೆ ಜಾಸ್ತಿ, ಉಷ್ಣತೆ ಜಾಸ್ತಿ, ಸ್ವಲ್ಪ ಆರೋಗ್ಯ ಸಮಸ್ಯೆ ಬರುತ್ತದೆ, ಗಮನ ಹರಿಸಬೇಕು ಪ್ರೀತಿಯಿಂದ. ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.